ಏವನ್ ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಅಂಗನವಾಡಿ ಶಿಕ್ಷಕಿಯ ಮಾರ್ಕ್ಸ್ ಕಾರ್ಡ್ ತಿರುಚಿಗೊಬ್ಬರ ವಿರುದ್ಧ ಕ್ರಮ ಜರುಗಿಸಲು ಒತ್ತಾಯ ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗಾ ಹೋಬಳಿಯ ಉಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಕೊಂಡ್ರಹಳ್ಳಿಯ ಈ ಹಿಂದೆ ಇದ್ದ ಅಂಗನವಾಡಿ ಶಿಕ್ಷಕಿಯ ಎಸ್ ಅಂಕ ನಾನ್ನೂರ ಹದಿನೆಂಟು ಬಂದಿದ್ದರೆ ಅಂಕ ಪಡೆದಿರುವ ಶ್ವೇತಾ ಎಸ್ಎಸ್ಎಲ್ಸಿ ಅಂಕಗಳನ್ನು ತಿರುಚಿ ಐನೂರ ಎರಡು ಅಂಕವೆಂದು ನಮೂದಿಸಿ ಈಕೆಯನ್ನು ಅಂಗನವಾಡಿ ಶಿಕ್ಷಕಿಯಾಗಿ ಆಯ್ಕೆ ಮಾಡಿ ಈಗ ಸ್ವಯಂ ನಿವೃತ್ತಿ ಕೊಟ್ಟಿರುವುದು ನೋಡಿದರೆ ಅಧಿಕಾರಿಗಳು ಈ ಕೃತ್ಯದಲ್ಲಿ ಶಾಮೀಲಾಗಿದ್ದಾರೆ ಈ ಕೃತ್ಯ ಮಾಡಿರುವ ಅಧಿಕಾರಿಗಳ ವಿರುದ್ಧ ಕಾನೂನು ಹೋರಾಟ ಮಾಡುತ್ತೇನೆ ಎಂದು ಸದರಿ ಗ್ರಾಮದ ಮುಖಂಡ ನರಸಿಂಹಯ್ಯಾಸಿ ಅವರು ಗಂಭೀರ ಆರೋಪ ಮಾಡಿದ್ದಾರೆ ಗ್ರಾಮದ ಅಂಗನವಾಡಿ ಶಿಕ್ಷಕಿ ಹುದ್ದೆಗೆ ಆಯ್ಕೆಯಾಗಿರುವ ವಿಚಾರದಲ್ಲಿ ಆಗಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ಹಾಗೂ ಹೊಸದಾಗಿ ಅಂಗನವಾಡಿ ಶಿಕ್ಷಕಿಗೆ ಅರ್ಜಿ ಆಹ್ವಾನಿಸುವಂತೆ ತಿಳಿಸಿದ್ದು ಈಗಾಗಲೇ ತಳಗವಾರದ ಅಂಗನವಾಡಿ ಕೇಂದ್ರದಲ್ಲಿ ಅಂಗನವಾಡಿ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾಕೆಗೆ ಸಿಡಿಪಿಒ ಇಲಾಖೆಯ ಸಹಾಯಕಿಗೆ ಬಡ್ತಿಯನ್ನ ನೀಡಿ ದೊಡ್ಡಗೊಂಡ್ರಹಳ್ಳಿ ಅಂಗನವಾಡಿ ಶಿಕ್ಷಕಿಯಾಗಿ ಕಳುಹಿಸಿದರು ಆದರೆ ಗ್ರಾಮಸ್ಥರು ಅಂಗನವಾಡಿ ಕೇಂದ್ರಕ್ಕೆ ಬೀಗ ಜಡದಿದ್ದರಿಂದ ಮಕ್ಕಳ ಭವಿಷ್ಯ ಹಾಳಾಗುತ್ತಿದೆ ಎಂದು ಹೇಳಿದರು ಒಡ್ಕೊಂಡ್ರಲ್ಲಿ ಗ್ರಾಮದ ಅಂಗನವಾಡಿ ವಿಷಯ ಇಷ್ಟು ವಾರ ಆಯಿತು ಈಗ ಹಾಕಿ ಮಕ್ಕಳಿಗೆ ತೊಂದರೆ ಇದೆ ಇವರು ಯಾರೋ ಆಫೀಸರ್ಸು ಆ ಕಡೆ ಡಿ ಡಿ ಆಗಲಿ ಇನ್ನೊಬ್ಬರಾಗಿ ಬಂದು ನೋಡ್ತಾ ಇಲ್ಲ ಹ್ಞೂ ಎಲ್ಲ ಅಲ್ಲೇ ಅಡ್ಜಸ್ಟ್ಮೆಂಟ್ಗಳೇನೋ ನೋಡ್ಕೊಂಡು ಅಲ್ಲೇ ಇದ್ದಾರೆ ಮಕ್ಕಳ ಗತಿಗೇನು ಹ್ಞೂ ಕಾರಣಕ್ಕಂದರೆ ಹಿಂದೆ ಒಂದು ಅಲಿಗೇಷನ್ ಇರಲಿ ಅದನ್ನು ಎನ್ಕ್ವೈರಿ ಮಾಡಿ ಅವ್ರು ಸಸ್ಪೆಂಡ್ ಮಾಡಲಿಲ್ಲ ಅದನ್ನು ಹಂಗೆ ಮುಚ್ಚಾಕ್ಕೊಂಡು ಮುಚ್ಚಾಕ್ಕೊಂಡು ಹೋಗ್ತಾ ಇದ್ದಾರೆ ಬೇರೆ ಊರನ್ನ ಹತ್ತು ಕಿಲೋಮೀಟ್ರ್ ಇರೋರ್ನ ನಮಗೆ ಒಬ್ಬ ಆಯನ ತಾತ್ಕಾಲಿಕವಾಗಿ ಹಾಕ್ತಾ ಇದ್ದಾರೆ ಅದರಿಂದ ನಾವು ಬೀಗ ಹಾಕಿದ್ದೀವಿ ಗ್ರಾಮಸ್ಥರು ಈ ಏನು ಮಾಡಲೇ ಇಲ್ಲ ಎನ್ಕ್ವೈರಿ ಮಾಡಲಿಲ್ಲ ಅಲ್ಲೇ ಮುಚ್ಚಾಕ್ಕೊಂಡು ಅಲ್ಲೇ ಇದು ಮಾಡ್ತಾ ಇದ್ದಾರೆ ಮುಂದೆ ಹೋರಾಟ ತಾಲೂಕ್ ಪಂಚಾಯತಿ ಹತ್ರ ನಾವು ತಾಲೂಕಿನಲ್ಲ ಗುಡ್ಡ ಹಾಕಿ ಇಲ್ಲಿ ಹೋರಾಟ ಮಾಡ್ತೀವಿ ಇಲ್ಲಿ ತಗೊಳ್ಳಿಲ್ಲ ಡಿಸ್ಟ್ರಿಕ್ಟ್ ಮಟ್ಟಕ್ಕೆ ಹೋಗಿ ಡಿ ಡಿ ಆಫೀಸ್ ಹತ್ರ ತಾಲೂಕಿನವರೆಲ್ಲ ಹೋಗಿ ಹೋರಾಟ ಮಾಡ್ತೀವಿ ಏನು ಹೇಳ್ತಾ ಇಲ್ಲ ಒಪ್ಕೊಳ್ಳಿ ನಾನು ಮಾತುಕೊಡಿನ ನಾನು ಡಿ ಡಿ ಬರುವಾಗ ಮಾತಾಡ್ತೀನಿ ಅಂತ ಸಿ ಡಿ ಪು ಹೇಳ್ತಾರೆ ಇಲ್ಲ ಸರ್ ಡಿ ಡಿ ಬರಲೇಬೇಕು ಅವರು ಬರಲಿ ಅವರು ರಿಕ್ವೆಸ್ಟ್ ಕೇಳಲಿ ಅಲ್ಲಿ ನಾನು ಈ ಥರ ಬ್ರೋಕರ್ ಅಂದಿದ್ದು ಸರಿಯಿಲ್ಲ ಕ್ಷಮಿಸಿ ಅಂತೇಳಿ ಇತ್ತರ್ಥ ಆಗ್ತದೆ ಆಮೇಲೆ ನೋಡೋಣ ಅಷ್ಟಾಂಶ ನಮ್ಮೂರು ಶ್ವೇತನ ಹಾಕಿ ಬಿಟ್ಬಿಡೋಣ ಅಲ್ಲೇನು ಮಾಡಿಸ್ಕೊಂಡು ಅವ್ರು ನನ್ನೂರು ಹದಿನೆಂಟೇ ಇರೋದು ಇವರೇ ಆಫೀಸ್ಗಳಲ್ಲಿ ಏನೋ ತಿದ್ಕೊಂಬಿಟ್ಟು ಐನೂರು ಎರಡು ಮಾಡಿಬಿಟ್ಟು ಆಕೆ ಆಗಿ ಉದ್ಯೋಗ ಅದನ್ನೆಲ್ಲ ನಾವು ಆರ್ ಟಿ ಐನಲ್ಲಿ ಇಡ್ದೀವಿ ಅದು ಎನ್ಕ್ವೈರಿ ಮಾಡಿ ಅದು ಯಾರು ಮಾಡಿದ್ದಾರೆ ಏನು ಅದನ್ನ ಸಸ್ಪೆಂಡ್ ಮಾಡಿದರೆ ಸರಿ ಹೋಗೋದು ನಾಲ್ಕು ವರ್ಷ ಮಾಡೋದು ನಾನು ತಿರ್ಗಾಡು ತಿರುಗಾಡು ಅಲಗಾಡಿ ಎಲ್ಲ ಮಾಡಿ ಆರ್ ಟಿ ಐನಲ್ಲಿ ಹಾಕಿ ಓಡಾಡು ಓಡಾಡು ಎಲ್ಲ ಡಾಕ್ಯುಮೆಂಟ್ಸ್ ಉಡಿಸ್ಕೊಂಡು ಡಿ ಡಿ ಸಾಹೇಬ್ರ ಹತ್ರ ಹೋಗಿ ಐನೂರು ಎರಡು ಮಾರ್ಕ್ಸ್ ಕಾರ್ಡ್ ಕೊಡಿ ಅಂತ ಕೇಳಿದರೆ ನಾನು ಅಷ್ಟೇ ಹೋಗಿದ್ದು ನೀವು ಬ್ರೋಕರ್ ಕೆಲಸ ಮಾಡ್ತೀರಾ ಎಸ್ ಸಿ ಎಸ್ ಟಿ ಕೊಡ್ಸೋಕ್ಕೆ ಬಂದಿದ್ದರೆ ಎಸ್ ಸಿ ಎಸ್ ಟಿ ಜಾಸ್ತಿ ಇದೆ ಅಂತ ನಿಮಗೆ ಎಲ್ಲಿದೆ ಕಾನೂನು ನಿಮಗೆ ಕೊಡಬೇಕು ಅಂತ ಈ ಥರ ದೌರ್ಜನ್ಯವಾಗಿ ನಡ್ಕೊಂಡ್ರು ನಾನು ಇಲ್ಲಿ ಸಿ ಡಿ ಒಬ್ಬ ಮೇಲೆ ಗಲಾಟೆ ಮಾಡಿದೆ ಅವರು ಒಂದು ಕಡೆ ಸಬೂಬು ಹೇಳ್ಕೊಂಡು ಹೋಗ್ತಾ ಇದ್ದಾರೆ ಯಾವ ರೀತಿ ಆಫೀಸಲ್ಲಿ ಇದು ಯಾರು ಮಾಡಿದ್ದಾರೆ ಐನೂರು ಎರಡು ಮಾರ್ಕ್ಸ್ ಕಾರ್ಡ್ ಅವ್ರನ್ನ ಪತ್ತೆ ಹಚ್ಚಿ ಅವ್ನ ಸಸ್ಪೆಂಡ್ ಮಾಡಲಿ ನಮ್ಮೂರನೂ ಕಾಲ್ ಮಾಡಲಿ ನಮ್ಮೂರನೂವರೆಗೆ ಯಾರಿಗಾದರೂ ಆಗಲಿ ಎಲ್ರಿಗೂ ಗೊತ್ತಿದೆ ರೂಲ್ಸ್ ಅಪ್ಲಿಗೆ ಗೊತ್ತಿಲ್ಲದಿರೋ ಇರ್ಬೋದು ಇದು ಇನ್ನೂರ್ಗಂತೂ ಮಾಡ್ಸೋಕೆ ಬಂದಿದೆಯಾ ನಾನು ಇರೋ ಅವ್ರಿಗೆ ಕಾಲ್ ಮಾಡಲ್ಲ ಹಾಂ ಹೋಗಿ ಅಂತ ಹೇಳಿ ಡಿ ಡಿ ಸಾಹೇಬ್ರು ವೆಂಕಟೇಶ್ ರೆಡ್ಡಿ ಮಿಸ್ಟರ್ ವೆಂಕಟೇಶ್ ರೆಡ್ಡಿ